ಎರಡನೇ ಪ್ರಶ್ನೆ, ಸಂವಿಧಾನದ ಇಪ್ಪತ್ನಾಲ್ಕನೇ ವಿಧಿಯ ಪ್ರಕಾರ ಯಾವುದನ್ನ ನಿಷೇಧಿಸಲಾಗಿದೆ ಅಂತ ಕೇಳ್ತಾ ಇದ್ದಾರೆ ಮಕ್ಕಳೇ. ಆಪ್ಷನ್ಸ್ ಬಂದ್ಬಿಟ್ಟು ಆಪ್ಷನ್ ಎ ಬಾಲ್ಯ ವಿವಾಹ ಶಿಕ್ಷಾರ್ಹ ಅಪರಾಧ, ಆಪ್ಷನ್ ಬಿ ಅಸ್ಪೃಶ್ಯತೆ ಆಚರಣೆ ಶಿಕ್ಷಾರ್ಹ ಅಪರಾಧ, ಆಪ್ಷನ್ ಸಿ ವರದಕ್ಷಿಣೆ ಶಿಕ್ಷಾರ್ಹ ಅಪರಾಧ, ಆಪ್ಷನ್ ಡಿ ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನು ದುಡಿಮೆಗೆ ನೇಮಿಸುವುದು ಶಿಕ್ಷಾರ್ಹ ಅಪರಾಧ. ಈ ಸಂವಿಧಾನದ ಇಪ್ಪತ್ನಾಲ್ಕನೇ ವಿಧಿಯು ಮಕ್ಕಳ ಹಕ್ಕುಗಳ ಬಗ್ಗೆ ಮಾತಾಡತ್ತೆ ಮಕ್ಕಳೇ. ಇಲ್ಲಿ ಮಕ್ಕ ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನ ದುಡಿಮೆಗೆ ನೇಮಿಸುವುದು ಅಂದ್ರೆ ಬಾಲ ಕಾರ್ಮಿಕ ಪದ್ಧತಿಯನ್ನ ಈ ಒಂದು ವಿಧಿ ಪ್ರಕಾರ ನಿಷೇಧಿಸಲಾಗಿದೆ. ಸೊ ಹದಿನಾಲ್ಕನೇ ಇಪ್ಪತ್ನಾಲ್ಕನೇ ವಿಧಿಯು ಹದಿನಾಲ್ಕು ವರ್ಷ ವಯಸ್ಸಿಗಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನ ದುಡಿಮೆಗೆ ನೇಮಿಸುವುದನ್ನ ಒಂದು ಶಿಕ್ಷಾರ್ಹ ಅಪರಾಧವಾಗಿ ಪರಿಗಣಿಸುತ್ತೆ. ಓಕೆ, ಸೊ ಆತರ ಏನಾದ್ರೂ ಈ ಇಪ್ಪತ್ನಾಲ್ಕನೇ ವಿಧಿಯನ್ನ ಆ ಹೊರತಾಗಿಯೂ ಹದಿನಾಲ್ಕು ವರ್ಷ ವಯಸ್ಸಿನ ಕಡಿಮೆ ಮಕ್ಕಳನ್ನು ದುಡಿಮೆಗೆ ನೇಮಿಸಿಕೊಂಡ್ರೆ ಅದಕ್ಕೆ ಶಿಕ್ಷೆ ಮತ್ತು ಪೆನಾಲ್ಟಿ, ದಂಡ ಎರಡನ್ನು ವಿಧಿಸಲಾಗುತ್ತೆ. ಸೊ ಆಪ್ಷನ್ ಡಿ ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳನ್ನು ದುಡಿಮೆಗೆ ನೇಮಿಸುವುದು ಶಿಕ್ಷಾರ್ಹ ಅಪರಾಧ ಸರಿಯಾದ ಉತ್ತರ.